ಹಾಯ್, ಹೇಗಿದ್ದೀರಾ ಎಲ್ಲರೂ? ಹೊಸ ಬ್ಯಾಚ್ ಮರಿಗಳು ರೆಡಿ ಇದ್ದಾವೆ. ಆಲ್ಮೋಸ್ಟ್ ಎಲ್ಲ ಕಡೆ ತುಂಬ ಮಳೆ ಅನಿಸುತ್ತೆ, ಹಾಗಾಗಿ ಸೇಲ್ಸ್ ಕೂಡ ಕಮ್ಮಿ ಇದೆ. ತಗೊಳ್ಳೋರು ಸಹಿತ ಸ್ವಲ್ಪ ಹಿಂದೆ ಮುಂದೆ ನೋಡ್ತಾರೆ. ಇವಾಗ ಮಳೆ ಸಿಕ್ಕಾಪಟ್ಟೆ ಇರೋ ಕಾರಣಕ್ಕಾಗಿ ಈಗ ಮೇಂಟೈನ್ ಮಾಡೋದು ಕಷ್ಟ ಅಂತ ಕೆಲವರಿಗೆ ಅನಿಸುತ್ತೆ. ಸೊ ಹಾಗಾಗಿ ಓಕೆ, ಇರಲಿ. ಇರೋಂಥ ಮರಿಗಳು ಡಾಬರ್ ಮ್ಯಾನ್ ಇರ್ಬೋದು, ಪಮೋರಿಯನ್ನು, ಡ್ಯಾಶ್ ಉಂಡು, ಅದು ಬಿಟ್ಟರೆ ಈ ಸಲ ಬುಲ್ಡಾಗ್ ಸಹಿತ ಇದೆ, ಹಸ್ಕಿ ಕೂಡ ಇದೆ. ಒಳ್ಳೆ ಕ್ವಾಲಿಟಿ ಮರಿಗಳಿದ್ದಾವೆ, ಬೇಕಾದಂಥವ್ರು ಕಾಂಟ್ಯಾಕ್ಟ್ ಮಾಡಿ. ತುಂಬ ಜನಕ್ಕೆ ಸಮಸ್ಯೆ ಇರುತ್ತೆ ಮಳೆಗಾಲದಲ್ಲಿ, ಈಗ ಮರಿಗಳನ್ನ ಮೇಂಟೈನ್ ಮಾಡೋದು ಭಾಳ ಕಷ್ಟ ಅಂತ ಹೇಳ್ಬಿಟ್ಟು. ಬಟ್ ಈಗ ತಗೊಂಡು ಮೇಂಟೈನ್ ಮಾಡುವಂಥದ್ದೇ ಈಸಿ ಬೇಸಿಗೆಗೆ ಹೋಲಿಸಿದ್ರೆ. ಮರಿ ಕ್ವಾಲಿಟಿ ಕೂಡ ಚೆನ್ನಾಗಿರುತ್ತೆ. ಬಟ್ ತುಂಬ ಮಳೆ ಬರ್ತಿರೋ ಕಾರಣಕ್ಕೆ ಸಾಕೋರಿಗೆ ಸಹಿತ ಸ್ವಲ್ಪ ಕಷ್ಟ ಆಗುತ್ತೆ. ಯಾಕೆಂದರೆ ನೀರು ಬಿದ್ದು ಮರಿಗಳು ಚಂಡಿ ಆಗ್ತವೆ, ಡೈಲಿ ಮೇಂಟೈನ್ ಮಾಡಬೇಕು, ಅದೆಲ್ಲ ಕಷ್ಟ. ಇದು ನೋಡಿ, ರ್ಯಾಟ್ ವೀಲರು ಇದ್ದಿದ್ರಲ್ಲಿ ಕಮ್ಮಿ ರೇಟಿಗೆ ಹೇಳ್ತಾ ಇದ್ದಾರೆ. ಬರೀ 7,000 ರೂಪಾಯಿಗೆ ಇದನ್ನು ಸೇಲ್ ಮಾಡ್ತಾ ಇದ್ದಾರೆ. ಕಾಂಟ್ಯಾಕ್ಟ್ ಮಾಡಿ ಬೇಕಾದರೆ. ನೆಕ್ಸ್ಟ್ ಈ ಸಲ ಮುದೋಳ್ ಮರಿ ಸಹಿತ ಇದೆ, ಒಳ್ಳೆ ಕ್ವಾಲಿಟಿಯಲ್ಲಿರುವಂಥವು. ಕೆಲವೊಂದಷ್ಟು ಜನ ಫೋನು ಮೆಸೇಜು ಕೂಡ ಮಾಡಿದ್ರಿ, ನಮ್ಮಲ್ಲಿ ಮರಿ ಇದ್ದಾವೆ ಸೇಲ್ ಮಾಡಿಸ್ಕೊಡಿ ಅಂತ ಹೇಳ್ಬಿಟ್ಟು. ಖಂಡಿತ ಅದನ್ನು ಗ್ರೂಪಲ್ಲಿ ಹಾಕಿದ್ದೀನಿ, ಯಾರಾದರೂ ಬೇಕಾದವರು ನಿಮ್ಮನ್ನು ಕಾಂಟ್ಯಾಕ್ಟ್ ಕೂಡ ಮಾಡಿರ್ಬೋದು. ಮಾಡಿಲ್ಲ ಅಂತೇಳಿದರೆ ಈ ಸಲ ಮೈನ್ ರೀಸನ್ನೇ ಮಳೆಗಾಲ. ಈ ಮಳೆಗಾಲ ದೆಸೆಯಿಂದ ಬೈಯರ್ಸ್ ತುಂಬ ಕಮ್ಮಿ ಇದ್ದಾರೆ, ಮೇಂಟೆನೆನ್ಸ್ ತುಂಬ ಕಾಸ್ಟ್ಲಿ ಆಗುತ್ತೆ ಅಂತ ಹೇಳ್ಬಿಟ್ಟು. ಶಿಡ್ಜು ಮರಿ ಕೂಡ ಇದೆ, ಬ್ಲ್ಯಾಕ್ ಲ್ಯಾಬ್ರಡಾರ್ ಇದೆ, ರೆಗ್ಯುಲರ್ ಕಲರ್ ಇದೆ. ಅದಲ್ಲದೆ ಈ ಸಲಿಂದ ಏನು ಅಂತ ಹೇಳಿದರೆ, ಕೆಲವು ವಿಡಿಯೋಗಳು ನೋಡಿರ್ತೀರ ನೀವು, ಶಾರ್ಟ್ಸಲ್ಲಿ ಹಾಕಿರೋವು. ಗಪ್ಪಿ ಫಿಶ್ ಸಹಿತ ಸಿಗ್ತಾ ಇದೆ, ಬ್ರೀಡ್ ಮಾಡ್ತಾ ಇದ್ದೀವಿ, ನೋಡ್ಬೇಕು ಏನಾಗುತ್ತೆ ಅಂತ ಹೇಳ್ಬಿಟ್ಟು. ಒಳ್ಳೆ ಕ್ವಾಲಿಟಿ ಮರಿಗಳೇ ಇದ್ದಾವೆ. ಈ ವಿಡಿಯೋ ನೋಡ್ತಿರೋರು ನಿಮ್ಮ ಏರಿಯಾ ಅಥವಾ ನೀವಿರುವಂಥ ಪ್ಲೇಸ್ ಯಾವುದು ಅಂತೇಳಿ ಕಮೆಂಟಲ್ಲಿ ಹಾಕಿ, ನೋಡುವ. ಕಾಂಟ್ಯಾಕ್ಟ್ ಮಾಡಲಿಕ್ಕಾದರೆ ಕಾಂಟ್ಯಾಕ್ಟ್ ಮಾಡೋಣ. Thank you.